ಮೈಸೂರು ಧ್ವನಿಯ ವೀಕ್ಷಕರಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ಮೈಸೂರಿನ ಈ ಕೋರ್ಟ್ನ ಮುಂಭಾಗದಲ್ಲಿ ನಾವು ನೆರೆದಿದ್ದೀವಿ. ಇವತ್ತು ಇಲ್ಲಿ ಈಗ ವೆಸ್ಟ್ ಬೆಂಗಾಲ್ನಲ್ಲಿ ನಡೆದ ಒಂದು ವೈದ್ಯಕೀಯ ವಿದ್ಯಾರ್ಥಿನಿಯ ರೇಪ್ ಮತ್ತೆ ಕೊಲೆ ಪ್ರಕರಣದ ವಿರುದ್ಧ ಇಡೀ ದೇಶದಾದ್ಯಂತ ಒಂದು ದೊಡ್ಡ ಚಳುವಳಿ ನಡೀತಾ ಇರೋದು ತಮಗೆ ಗಮನದಲ್ಲಿದೆ. ಅಲ್ಲಿ ಆ ಮೈಸೂರಿನಲ್ಲಿ ನಡೆದ ಇದು ಪಶ್ಚಿಮ ಬಂಗಾಳದಲ್ಲಿ ನಡೆದ ಇನ್ಸಿಡೆಂಟ್ ವಿರುದ್ಧ ಮೈಸೂರಿನಲ್ಲೂ ಕೂಡ ಕೊನೆಯ 3 ದಿವಸಗಳಿಂದ ಹಲವಾರು ಪ್ರತಿಭಟನೆಗಳು ನಡೀತಾ ಇದೆ. ವಿದ್ಯಾರ್ಥಿಗಳು ಕೂಡ ಪ್ರತಿಭಟನೆಯಲ್ಲಿದ್ದಾರೆ. ಹಾಗೆ ಇವತ್ತು ಕೂಡ ಎಲ್ಲ OPDಯನ್ನ ನಿಲ್ಲಿಸ್ಬಿಟ್ಟು ಪ್ರೈವೇಟ್ ಹಾಸ್ಪಿಟಲ್ಗಳು ಕೂಡ ಇವತ್ತು ಪ್ರತಿಭಟನೆಗೆ ಕರೆ ನೀಡಿದೆ. ಈ ರೀತಿ ಇವತ್ತು ಎಲ್ಲಾ ಕಡೆ ಒಂದು ಹೋರಾಟದ ವಾತಾವರಣ ಇದೆ. ಇಲ್ಲಿ ಇವತ್ತು ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಮತ್ತೆ ಇನ್ನು ಹಲವಾರು ಸಂಘಟನೆಗಳು ಒಗ್ಗಟ್ಟಾಗಿ ನಿಂತು ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಪ್ರತಿಭಟನೆಯಲ್ಲಿರುವಂತಹ ಕೆಲವು ಪ್ರತಿಭಟನಾಕಾರರ ಜೊತೆಗೆ ನಾವು ಇವತ್ತು ಈ ವಿಷಯದ ಬಗ್ಗೆ, ಇಲ್ಲಿ ಏನು ಸಮಸ್ಯೆ ನಡೀತಿದೆ, ಇಂಥ ಒಂದು ಚಳವಳಿ ಏನು, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ನಮ್ಮ ಜೊತೆಗೆ ಸೀಮಾ GS ಅವರು ಇದ್ದಾರೆ. ಇವರು ಆಲ್ ಇಂಡಿಯಾ ಮಹಿಳಾ ಸಾಂಸ್ಕೃತಿಕ ಸಂಘಟನೆ AIMSS ನ ಜಿಲ್ಲಾ ಕಾರ್ಯದರ್ಶಿಗಳು. ಇವರು ಕೆಲವು ವಿಷಯಗಳನ್ನ ಹೇಳಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಕೇಳ್ತಾ ಇದ್ದೀನಿ. ಮೇಡಮ್, ಈ ಹೋರಾಟ ಯಾಕಾಗಿ, ಮತ್ತೆ ಈ ಚಳವಳಿಗೆ ಇಲ್ಲಿ ಯಾಕೆ ಮಾಡ್ತಿರೋದು ಕಾರಣ ಏನು, ಇದ್ರ ಬಗ್ಗೆ ಕೆಲವು ವಿಷಯಗಳನ್ನ ನಮ್ಮ
ಕೋಲ್ಕತ್ತಾದಲ್ಲಿ ಆಗಸ್ಟ್ 14ನೇ ತಾರೀಕು ಒಬ್ಬ ವೈದ್ಯೆ 36 ಗಂಟೆಗಳ ಕಾಲ ಕೆಲಸ ಮಾಡಿ ಒಂದು ಸೆಮಿನಾರ್ ಹಾಲಲ್ಲಿ ರೆಸ್ಟ್ ಮಾಡಬೇಕು ಅಂತ ಬಂದಾಗ ಆ ವೈದ್ಯೆ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂತ ಘಟನೆಯನ್ನ ಖಂಡಿಸಿ ಇವತ್ತು ನಾವು ಕರ್ನಾಟಕ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದಿಂದ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಪ್ರತಿಭಟನೆ ಇವತ್ತು ಇಂತಹ ಘಟನೆಗಳು ಏನು ಹೆಚ್ಚಾಗ್ತಾ ಹೋಗ್ತಾ ಇದೆ, ಎಲ್ಲಾ ಕಡೆನೂ ಕೂಡ ಹೋರಾಟಗಳು ಭುಗಿಲೆದ್ದಿವೆ. ಕಲ್ಕತ್ತಾದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವೈದ್ಯರು ಬೀದಿಗಿಳಿದಿದ್ದಾರೆ. ಅವರೊಂದಿಗೆ, ಅವರ ಹೋರಾಟದೊಂದಿಗೆ ನಾವು ಕೂಡ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾರು ಆರೋಪಿಗಳಿದ್ದಾರೆ, ಯಾರು ನಿಜವಾದ ಆರೋಪಿಗಳಿದ್ದಾರೆ, ಅವರನ್ನ ಹಿಡಿಬೇಕಂದ್ರೆ ನಿಷ್ಪಕ್ಷಪಾತವಾದ ತನಿಖೆ ಆಗ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಹಾಗೆ ಜಸ್ಟಿಸ್ ವರ್ಮಾ ಆಯೋಗದ ಶಿಫಾರಸುಗಳೇನಿದೆ ಅದನ್ನ ಶೀಘ್ರವಾಗಿ ಜಾರಿಗೊಳಿಸ್ಬೇಕು ಅಂತ ನಮ್ಮ ಒತ್ತಾಯ ಇದೆ. ಹಾಗೆ ಆರೋಪಿಗಳು ಯಾರು ಅಪರಾಧಿಗಳಿದ್ದಾರೆ ಅವರಿಗೆ ನಿದರ್ಶನೀಯ ಶಿಕ್ಷೆಯನ್ನ ವಿಧಿಸ್ಬೇಕು ಅಂತ ಹೇಳಿ ನಮ್ಮ ಈ ಮಹಿಳಾ ಸಂಘಟನೆಗಳಿಂದ ನಮ್ಮ ಒತ್ತಾಯ ಆಗಿದೆ. ಸರ್ಕಾರಗಳು ಈ ಕೂಡಲೇ ಇದನ್ನ ಕ್ರಮಗಳನ್ನ ಕೈಗೊಳ್ಳಬೇಕು.
ಹಾಗೆ ಇವತ್ತೇನು ಈ ಎಲ್ಲಾ ಘಟನೆಗಳು ಹೆಚ್ಚಾಗ್ತಾ ಹೋಗ್ತಾ ಇದೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿರೋದನ್ನ ನಾವು ನೋಡ್ತಾ ಇದೀವಿ. ಇದಕ್ಕೆ ಮುಖ್ಯ ಕಾರಣ ನಮ್ಗನ್ಸೋದು ಇವತ್ತು ಹೆಣ್ಮಕ್ಳನ್ನ ನೋಡೋಂತ ಧೋರಣೆ ಇವತ್ತಿಗೂ ಕೂಡ ಬದಲಾಗಿಲ್ಲ. ಹೆಣ್ಮಕ್ಳನ್ನ ಒಂದು ಭೋಗದ ವಸ್ತು ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಹಾಗೆ ಮಾಧ್ಯಮಗಳಲ್ಲಿ ಅಶ್ಲೀಲತೆಯ ಪ್ರಸಾರ ಏನ್ ಮಾಡ್ತಿದ್ದಾರೆ ಅದನ್ನ ಈ ಕೂಡಲೇ ನಿಷೇಧಿಸ್ಬೇಕು. ಸರ್ಕಾರಗಳು ಇದ್ರ ಬಗ್ಗೆ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ. ಹಾಗೆ ಆರೋಪಿಗಳು ಯಾರೇ ಆಗಿದ್ರು, ಎಷ್ಟೇ ಇನ್ಫ್ಲೂಯೆನ್ಷಿಯಲ್ ಆಗಿದ್ರು ಕೂಡ ಅಂತ ಆರೋಪಿಗಳಿಗೆ ಸರಿಯಾದ ಶಿಕ್ಷೆಯನ್ನ ವಿಧಿಸ್ಬೇಕಾಗತ್ತೆ. ಹಾಗೆ ಕಲ್ಕತ್ತಾದಲ್ಲಿ ಏನ್ ನಡೀತಾ ಇದೆ, ನಿಜವಾದ ಆರೋಪಿಗಳು ಯಾರು ಅಂತ ಇನ್ನೂ ಕೂಡ ಕಂಡು ಬಂದಿಲ್ಲ. ಅಲ್ಲಿ ನಿಷ್ಪಕ್ಷಪಾತವಾದ ತನಿಖೆಯನ್ನ ನಡೆಸಿ ಯಾರು ನಿಜವಾದ ಆರೋಪಿಗಳಿದ್ದಾರೆ ಅವರನ್ನ ಬಂಧಿಸ್ಬೇಕು ಅಂತ ನಾವು ಕೇಳ್ತಾ ಇದೀವಿ. ಇನ್ನು ಮುಂದೆ ಈ ಘಟನೆಗಳು ನಡೀಬಾರ್ದು ಅಂತ ಹೇಳಿದ್ರೆ, ಸರ್ಕಾರ ಹೆಣ್ಮಕ್ಳಿಗೆ ಸುರಕ್ಷತೆಯನ್ನ ಕೊಡ್ಬೇಕು ಅಂತ ಹೇಳಿದ್ರೆ, ಯಾರು ಕಾರಣಕರ್ತರಿದ್ದಾರೆ ಅವರಿಗೆ ಉಗ್ರವಾದ ಶಿಕ್ಷೆಯನ್ನ ಕೊಡ್ಬೇಕಾಗತ್ತೆ ಅಂತ ನಾವು ಕೇಳ್ತಾ ಇದ್ದೀವಿ.
ಈಗ ನೀವು ಮಾತಾಡ್ತಾ ಹೇಳಿದ್ರಿ ಇಲ್ಲಿ ಸರಿಯಾಗಿರೋರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು, ಇದ್ರ ಬಗ್ಗೆ ಇನ್ನೊಂದ್ ಸ್ವಲ್ಪ ವಿವರಿಸ್ತೀರಾ? ಯಾಕಂದ್ರೆ ಈಗ ಅಲ್ಲಿ ಎರಡು ರೀತಿ ಆಗಿದೆ, ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಆದ್ರೆ ವಿದ್ಯಾರ್ಥಿಗಳ ಕೂಗಿರೋದು ಸ್ವಲ್ಪ ಬೇರೆ ಅನ್ನೋದನ್ನ ನಾವು ಕೇಳ್ಕೊತಿದೀವಿ. ಇದ್ರ ಬಗ್ಗೆ ಕೆಲವು ಅಂಶಗಳನ್ನ ಹೇಳ್ಬೇಕು.
ಅಂದ್ರೆ ಪತ್ರಿಕೆಯಲ್ಲಿ, ಹಲವಾರು ಸಾಮಾಜಿಕ ಮಾಧ್ಯಮದಲ್ಲಿ ಕಂಡು ಬಂದಿರೋ ಅಂದ್ರೆ ನಮಗೆ ಗೊತ್ತಾಗಿರುವಂತ ವಿಷಯ ಏನು ಅಂತ ಹೇಳಿದ್ರೆ, ಕಾಲೇಜಿನಲ್ಲಿ ಭ್ರಷ್ಟಾಚಾರ ನಡೀತಿತ್ತು. ಆ ಭ್ರಷ್ಟಾಚಾರ ನಡೀತಿರೋದ್ರ ಬಗ್ಗೆ ಈ ವೈದ್ಯಗೆ ಗೊತ್ತಿತ್ತು. ಆ ವಿಷಯ ಗೊತ್ತಿತ್ತು. ಅವರು ಅದನ್ನ ವಿರೋಧಿಸಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ. ಈ ವಿಷಯ ಅವರಿಗೆ ಗೊತ್ತಿದ್ದ ಕಾರಣ ಅವರ ಮೇಲೆ ಒಂದು ಅವರು ಇಲ್ಲದೆ ಇರೋ ತರ ಮಾಡ್ಬೇಕು ಅಂತ ಹೇಳಿ ಈ ರೀತಿ ಒಂದು ಅಪರಾಧವನ್ನ ಎಸಗಿದ್ದಾರೆ ಅನ್ನೋದು ಒಂದು ಸಂಗತಿ, ಒಂದು ಫ್ಯಾಕ್ಟ್ ಅದು. ಸೊ ಹಾಗಾಗಿ ಯಾರು ಆರೋಪಿಯನ್ನ ಈಗ ಬಂಧಿಸಿದ್ದಾರೆ ಅದು ಅವರಲ್ಲ ಅನ್ನೋದನ್ನು ಕೂಡ ಆ ವೈದ್ಯ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಯಾರು ನಿಜವಾದ ಆರೋಪಿಗಳಿದ್ದಾರೆ ಅದನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ನಿಷ್ಪಕ್ಷಪಾತವಾದ ತನಿಖೆ ನಡೆಸಿ ಸರ್ಕಾರನು ಕೂಡ ಇದ್ರ ಬಗ್ಗೆ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ ಅಂತ ನಾವು ಕೇಳ್ತಾ ಇದ್ದೀವಿ.
ಧನ್ಯವಾದಗಳು ಮೇಡಮ್. ಸ್ನೇಹಿತರೆ, ನೀವೀಗ ಇಲ್ಲಿ ವೀಕ್ಷಿಸ್ತಾ ಇದ್ದೀರಾ ಮೈಸೂರಿನ ಕೋರ್ಟ್ ಮುಂಭಾಗದಲ್ಲಿ ಸುತ್ತಮುತ್ತ ಜನರು ಇಲ್ಲಿ ಕ್ಯಾಂಡಲ್ಗಳನ್ನ ಇಟ್ಕೊಂಡು ಈ ಒಂದು ಸರ್ಕಲ್ ಮಾಡಿದ್ದಾರೆ. ಸರ್ಕಲ್ ಇಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ಹಾಗೆ ಇಲ್ಲಿ ಈ ಚರ್ಚೆ ಇವತ್ತೇನು ಮಹಿಳಾ ದೌರ್ಜನ್ಯಗಳಿಗೆ ಇನ್ನೂ ಹೆಚ್ಚು ವಿಷಯಗಳನ್ನ ನಾವು ಈ ಹೋರಾಟಗಾರರಿಂದ ತಿಳ್ಕೊಳ್ಳೋಣ.
ಅತ್ಯಾಚಾರಿಗಳನ್ನು, ಅತ್ಯಾಚಾರಿಗಳನ್ನು.
ಇಲ್ಲಿ ನಮ್ಮೊಂದಿಗೆ ಉಗ್ರನರಸಿಂಹೇಗೌಡರಿದ್ದಾರೆ. ಇವರು ಹಿರಿಯ ಹೋರಾಟಗಾರರು ಹಾಗೂ ಜನಾಂದೋಲನಗಳ ಮಹಾಮೈತ್ರಿಯಲ್ಲಿದ್ದಾರೆ. ಇವರು ಕೂಡ ಕೆಲವೊಂದು ವಿಷಯಗಳನ್ನ ನಾವು ಇವರಲ್ಲಿ ವಿಚಾರಿಸೋಣ. ಸರ್, ಈ ಚಳುವಳಿ ಇವತ್ತು ಏನಕ್ಕೆ ನಡೀತಾ ಇದೆ, ಹಾಗೆ ಇನ್ನೊಂದು ಅಂಶ ನಮಗೆ ಬೇಕು. ಏನು ಅಂತಂದ್ರೆ, ಹಲವಾರು ಬಾರಿ ಜನ ದೆಹಲಿ ನಿರ್ಭಯ ಹೋರಾಟ ಆಯ್ತ್ರಿ, ಅದಾದ ನಂತರ ಇದು ಹೋರಾಟಗಳ ಮೇಲೆ ಹೋರಾಟಗಳಾಗ್ತದೆ, ಏನ್ರಿ ಬದಲಾವಣೆ ಅನ್ನೋದನ್ನ ಮಾತಾಡ್ತಾರೆ. ಇದಕ್ಕೆ ನಾವೇನ್ ಹೇಳ್ತೀವಿ, ಇದ್ರ ಬಗ್ಗೆ ವಿಚಾರ.
ಒಂದು ನಾವು ಬಹಳ ಮುಖ್ಯವಾಗಿ ಒಂದು ವಿಷಯನ ಗಮನಿಸ್ಕೋಬೇಕು. ಏನು ಅಂದ್ರೆ, ಇಂಥ ಘಟನೆಗಳು ಹೇಗೆ ಯಾಕೆ ಮರುಕಳಿಸ್ತವೆ, ಮತ್ತೆ ಮತ್ತೆ ನಡೀತಲೇ ಇರ್ತವೆ ದೇಶದಲ್ಲಿ ಅಂದ್ರೆ, ಇದ್ರ ಹಿಂದೆ ಇರುವ ಒಂದು ಮನಸ್ಥಿತಿನ ಅರ್ಥ ಮಾಡ್ಕೋಬೇಕು. ಕಳೆದ ವರ್ಷದ ಇದೇ ತಿಂಗಳು ಆಗಸ್ಟ್ ತಿಂಗಳು, ಕಳೆದ ವರ್ಷ ಇದೇ ಆಗಸ್ಟ್ ತಿಂಗಳ ಸ್ವಾತಂತ್ರ್ಯ ದಿನಾಚರಣೆಗೆ 8 ದಿನ ಮುಂಚೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಗುಜರಾತ್ನಲ್ಲಿ ಬಿಲ್ಕಿಸ್ ಬಾನು ಅಂತ ಅನ್ನುವ ಹೆಣ್ಮಗಳ ಮೇಲೆ ನಡೆದ ಅತ್ಯಾಚಾರ ಮಾಡಿ ಶಿಕ್ಷೆಗೊಳಗಾಗಿದ್ದಂತ 11 ಜನ ಅಪರಾಧಿಗಳನ್ನ ಬಿಡುಗಡೆ ಮಾಡಿದ್ರು. ನಮ್ಮ ಪ್ರಧಾನಮಂತ್ರಿ ಅದಕ್ಕೆ ಸಹಿ ಹಾಕಿದ ಮೇಲೆ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದ್ದು. ಅದರ ಮೂಲಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶಕ್ಕೆ ಯಾವ ಯಾವ ಇದನ್ ಕೊಟ್ಟಿದ್ದಾರೆ, ಯಾವ ಸಂಕೇತನ ಕೊಟ್ಟಿದ್ದಾರೆ, ಏನನ್ ಕೊಟ್ಟಿದ್ದಾರೆ ಅಂದ್ರೆ, ಭಾರತದಲ್ಲಿ ಈ ದೇಶ ಭವ್ಯ ನಾಗರಿಕತೆ ಉಳ್ಳದ್ದು ಅಂತ ಬೊಗಳೆ ಬಿಡೋದ್ ಬಿಟ್ರೆ ನಿಜವಾಗಿ ಹೆಣ್ಣು ಮಕ್ಕಳ ಮೇಲೆ ಆಗುವ ದೌರ್ಜನ್ಯಗಳಿಗೆ ಭಾರತದಲ್ಲಿ ಶಿಕ್ಷೆ ಆಗೋಕೆ ಸಾಧ್ಯ ಇಲ್ಲ, ಅವ್ರನ್ನ ಸಂಸ್ಕಾರವಂತರು ಅಂತ ಹೇಳಿ ಬಿಡುಗಡೆ ಮಾಡ್ತಾರೆ. ಇಂತಹ ಒಂದು ಸಂಕೇತನ ಕೊಟ್ರು ಸಮಾಜಕ್ಕೆ. ಇದ್ರ ಅರ್ಥ ಏನು? ಯಾರು ಬೇಕಾದ್ರೂ ಅತ್ಯಾಚಾರ ಮಾಡಿ ಅಥವಾ ಕೊಲೆ ಮಾಡಿ ದಲಿತರ ಮೇಲೆ, ಮಹಿಳೆಯರ ಮೇಲೆ, ಯಾರ ಮೇಲೆ ಬೇಕಾದ್ರೂ ಅತ್ಯಾಚಾರ ದೌರ್ಜನ್ಯಗಳನ್ನ ಎಸಗಿ ಸುಲಭವಾಗಿ ಅವರು ಪಾರಾಗಬಹುದು ಅಂತ. ಇದರ ಅರ್ಥ ಏನು? ನಾವು ನಮ್ಮ ಸಂಸ್ಕೃತಿಯಲ್ಲಿ ಒಳಗೆ ಏನಿದೆಯೋ ಅನ್ನೋದನ್ನ ನಾವು ಬಿಟ್ಬಿಟ್ಟಿದ್ದೇವೆ. ಆಚರಣೆ ಇರೋದೇನು ಅಂದ್ರೆ ದೌರ್ಜನ್ಯವೇ. ಭಾರತೀಯ ಸಂಸ್ಕೃತಿಯಲ್ಲಿ ನಾವು ಏನೇನೋ ಭವ್ಯ ದಿವ್ಯ ಅಂತೆಲ್ಲ ಬೊಗಳೆ ಬಿಡ್ತೀವಿ, ಅದೆಲ್ಲ ಅಲ್ಲ. ನಿಜವಾಗಿ ಹೆಣ್ಣನ್ನು ದೇವರು ಅಂತೆಲ್ಲ ಪೂಜೆ ಮಾಡ್ತೀವಿ ಅನ್ನೋದೆಲ್ಲ ಕಟ್ಕತೆ. ಹೆಣ್ಣು ಮಕ್ಕಳ ಬಗ್ಗೆ ಭಾರತದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆಗೆ ಅತ್ಯಂತ ಕನಿಷ್ಠವಾದ ಗೌರವ ಇದೆ. ಇದನ್ನ ಭಾರತದ ಪ್ರಧಾನಮಂತ್ರಿಗಳೇ ತೋರಿಸಿದ್ದಾರೆ. ಇದು ಬಿಲ್ಕಿಸ್ ಬಾನು ಪ್ರಕರಣ ಒಂದಾದ್ರೆ, ಇದೇ ವರ್ಷದ ಜನವರಿಯಲ್ಲಿ ಭಾರತದ ಒಲಿಂಪಿಯನ್ ಹೆಣ್ಣು ಮಕ್ಕಳು ನಮ್ಮ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅಂತ ಒಲಿಂಪಿಕ್ ನಲ್ಲಿ ಪದಕ ಪಡೆದಿರುವಂತ ಹೆಣ್ಣು ಮಕ್ಕಳು ಪ್ರಧಾನಮಂತ್ರಿಗಳಿಗೆ ಹೇಳಿ ಪ್ರತಿಭಟನೆಗೆ ಇಳಿದ್ರು. ಜನವರಿ ಇದು ಒಂದು ದೆಹಲಿಯಲ್ಲಿ, ದೇಶದ ರಾಜಧಾನಿ ದೆಹಲಿಯಲ್ಲಿ ಅವರ ವಿರುದ್ಧ ಪೊಲೀಸರನ್ನು ಬಿಟ್ಟು ಅವ್ರನ್ನ ಎಳೆದಾಕ್ಲಾಕ್ಲೆ ಆಯ್ತೆ ಹೊರತು ಆ ದೌರ್ಜನ್ಯ ಮಾಡಿದವನು ಪ್ರಧಾನಮಂತ್ರಿಗಳಿಗೆ ಅತ್ಯಂತ ಹತ್ತಿರದವನು.
ಅವನು ಶರಣ್ ಸಿಂಗ್, ಬ್ರಿಜ್ಭೂಷಣ್ ಸಿಂಗ್ ಶರಣ್ ಅಂತ ಹೇಳ್ಬಿಟ್ಟು ಅವನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಿಗೆ ಹತ್ತಿರದವನು. ಅದರಿಂದ ಈ ವಿಚಾರಗಳನ್ನ ನಾವು ಮರೆತುಬಿಟ್ಟು ಸುಮ್ಮನೆ ಏನೇನೋ ಮಾತಾಡಿದ್ರೆ ನಿಜ ಇರೋದಿಲ್ಲಿ, ಸಮಸ್ಯೆ ಇರೋದಿಲ್ಲಿ. ಭಾರತದಲ್ಲಿ ಹೆಣ್ಣು ಮಕ್ಕಳನ್ನು ಅತ್ಯಂತ ಕನಿಷ್ಠವಾಗಿ, ನಿಕೃಷ್ಟವಾಗಿ, ಬಹಳ ಹೀನಾಯವಾಗಿ ನೀಚ ಸ್ಥಿತಿಯಲ್ಲಿ ನಡ್ಸ್ಕೊಳ್ತಾ ಇದೆ. ಯಾಕಂದ್ರೆ ನಮ್ಮ ಸಂಸ್ಕೃತಿಯೆಲ್ಲ ಹಿಂದೆನೇ ಇತ್ತು, ಹಿಂದಿನಿಂದಲೂ ಏನ್ ನಡ್ಕೊಂಡ್ ಬಂದಿದೆ ಹೇಳಿ? ಸತಿ ಸಾಮಗಮನ ಪದ್ಧತಿ, ನಾ ಸ್ತ್ರೀ ಸ್ವಾತಂತ್ರ್ಯ ಮರ್ಯಾದೆ, ಇವೆಲ್ಲ ಏನ್ ಹೇಳ್ತವೆ? ಈ ವೈದಿಕ ಸಂಸ್ಕೃತಿ ಅನ್ನೋದು ಭಾರತಕ್ಕೆ ಹೇಳ್ಕೊಟ್ಟಿರೋದು ಹೆಣ್ಣು ಮಕ್ಕಳ ಸ್ವಾತಂತ್ರ್ಯಕ್ಕೆ ಅರ್ಹರಲ್ಲ ಅನ್ನೋದನ್ನ. ಅವಳು ಸಣ್ಣದ್ರಲ್ಲಿ, ಮಧ್ಯ ವಯಸ್ಸಿನಲ್ಲಿ, ವಯಸ್ಸಾದ್ಮೇಲೆ ಯಾರ್ಯಾರ ನಿಯಂತ್ರಣದಲ್ಲಿ ಇರ್ಬೇಕು ಅಂತ ಹೇಳ್ತಾರೆ. ಇಂಥ ಸಂಸ್ಕೃತಿನ ನಾವು ಮೊದಲು ಇದನ್ನ ಬದಲಾಯಿಸ್ಕೋಬೇಕು. ಈ ಮನಸ್ಥಿತಿನ ಬದಲಾಯಿಸ್ಬೇಕಾದ್ರೆ ನಮ್ಮ ಸಂವಿಧಾನದ ಜಾರಿ, ಸಂವಿಧಾನದ ಪ್ರಕಾರ ಏನ್ ಶಿಕ್ಷೆ ಆಗ್ಬೇಕು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿದವ್ರಿಗೆ, ಕೊಲೆ ಮಾಡಿದವ್ರಿಗೆ, ಅತ್ಯಾಚಾರ ಮಾಡಿದವ್ರಿಗೆ, ಆ ಶಿಕ್ಷೆಗಳು ಕಠಿಣವಾಗಿ ಸಮಾಜಕ್ಕೆ ಆ ಸಂದೇಶ ಹೋಗ್ಬೇಕು. ಅದಕ್ಕೆ ಬದಲಾಗಿ ಪ್ರಧಾನಮಂತ್ರಿಗಳು ಯಾವ ಸಂದೇಶ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗಿದವ್ರನ್ನ ನಾವು ಬಿಡುಗಡೆ ಮಾಡ್ತೀವಿ ಅಂತ. ನಿನ್ನೆ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ 2 ದಿನದಿಂದ ನಮ್ಮ ಪ್ರಧಾನಮಂತ್ರಿಗಳು ಏನ್ ಮಾಡಿದ್ದಾರೆ, ಏನಂತ ಮಾತಾಡಿದ್ದಾರೆ? ಎಂತ ಹಿಪೋಕ್ರಾಟ್ ನಮ್ಮ ಪ್ರಧಾನಮಂತ್ರಿ ಅಂದ್ರೆ, ಎರಡು ಡಬಲ್ ಸ್ಟ್ಯಾಂಡರ್ಡ್ ಮನುಷ್ಯ ಅಂತ ಹೇಳಿದ್ರೆ ನಮ್ಮ ದೇಶದ ಪ್ರಧಾನಿ. ಹೆಣ್ಣು ಮಕ್ಕಳ ಮೇಲೆ ಆಗುವ ದೌರ್ಜನ್ಯಕ್ಕೆ ಝೀರೋ ಟಾಲರೆನ್ಸ್ ಇರ್ಬೇಕು ಅಂತಾರೆ. ನೀವೇ ಬಿಡುಗಡೆ ಮಾಡಿದಿರಲ್ಲ ಸಮಯ, ನೀವೇ ದೌರ್ಜನ್ಯಕ್ಕೆ ಉನ್ನಾವೋ ಹಾತ್ರಾಸ್ನಲ್ಲಿ ದಲಿತ ಹೆಣ್ಣು ಮಕ್ಕಳ ಮೇಲೆ ಆದ ಅತ್ಯಾಚಾರಗಳನ್ನ ಎಲ್ಲಿ ಯಾಕೆ ವರದಿ ಮಾಡಕ್ ಹೋದ ಪತ್ರಕರ್ತರನ್ನ ಜೈಲ್ಗೆ ಹಾಕಿದ್ರೆ ಹೊರತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದ ಆರೋಪಿಗಳನ್ನ, ಅತ್ಯಾಚಾರಿಗಳನ್ನ, ಅಪರಾಧಿಗಳನ್ನ ಶಿಕ್ಷಿಸಿದವ್ರನ್ನ ಬಿಡುಗಡೆ ಮಾಡುವಂತ ಪ್ರಧಾನಮಂತ್ರಿ ಇರುವಾಗ ಇಂತಹ ಅತ್ಯಾಚಾರಿ ದುಷ್ಕರ್ಮಿಗಳಿಗೆ ಯಾವ ಸಂದೇಶ ಹೋಗುತ್ತೆ? ಇದು ನಿಲ್ಬೇಕಾದ್ರೆ ಸಂವಿಧಾನದ ಜಾರಿ ಕಡಾಖಂಡಿತವಾಗಬೇಕು. ಎಂತಹ ಪ್ರಭಾವಶಾಲಿ ಅದು ಕೂಡ ಅವನಿಗೆ ಶಿಕ್ಷೆ ಆಗೇ ಆಗುತ್ತೆ ಅನ್ನೋ ಸಂದೇಶ ಸಮಾಜಕ್ಕೆ ಹೋದಾಗ ಇಂತಹ ಘಟನೆಗಳು ಮರುಕಳಿಸೋದಿಲ್ಲ. ಅವ್ರಿಗೆ ಶಿಕ್ಷೆ ಜೀವಾವಧಿ ಅಂದ್ರೆ ಬದುಕಿರುವವರೆಗೂ ಶಿಕ್ಷೆ ಅಥವಾ ಅವ್ರಿಗೆ ನೇಣುಗಂಬದ ಶಿಕ್ಷೆ. ಇದಾಗದೆ ಹೋದ್ರೆ ಭಾರತದಲ್ಲಿ ಅಲ್ಲ ಎಲ್ಲೂ ಕೂಡ ಇಂಥ ದೌರ್ಜನ್ಯಗಳು ನಮ್ಮ ದೇಶದ ನೋಡ್ಬೇಕು. ನಾವು ಪಕ್ಷಾತೀತವಾಗಿ ಯಾವುದೇ ಪಕ್ಷದ ವಿರುದ್ಧ ಆದ್ರೂ ಕೂಡ ಕ್ರಿಮಿನಲ್ಗಳ ವಿರುದ್ಧ ನಿಲ್ಬೇಕು, ಸರ್ಕಾರಗಳ ವಿರುದ್ಧ ಪ್ರತಿಭಟನೆ ಮಾಡ್ಬೇಕು. ನಮಸ್ಕಾರ, thank you.
ಧನ್ಯವಾದಗಳು ಸರ್ Mysuru ಧ್ವನಿಗೆ ಮಾತಾಡೋದಕ್ಕೆ. ಸ್ನೇಹಿತರೆ, ಇದು ಉಗ್ರನರಸಿಂಹೇಗೌಡರು ಇವತ್ತು ಹಲವಾರು ಅಂಶಗಳನ್ನ ನಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ಇವತ್ತೇನು ಈ ಸಮಸ್ಯೆಗಳಾಗ್ತಿದೆ, ಇದಕ್ಕೆ ಮೂಲ ಕಾರಣ ಅದು ಯಾವುದೇ ಇರ್ರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟೀಸು, ಎಲ್ಲಾ ಪೊಲಿಟಿಕಲ್ ಪಾರ್ಟಿಗಳು ಇದರಲ್ಲಿ ಒಂದು ಭಾಗ. ಹಾಗಾಗಿ ಇಲ್ಲಿ ಇಂಥ ಒಂದು ಸಮಸ್ಯೆ ನಡೀತಾ ಇದೆ, ಇದರಲ್ಲಿ ಒಂದು ಜನರ ಧ್ವನಿ ಎತ್ತೋದು ಬಹಳ ಅವಶ್ಯಕವಾಗಿದೆ ಅಂತ ಇಲ್ಲಿ ಹೇಳಿದ್ರು. ಹಾಗೆ ಇಲ್ಲಿ ಪ್ರತಿಭಟನೆ ನಡೀತಾ ಇದೆ, ನಮ್ಮ ಪ್ರತಿಭಟನೆ ಕಂಟಿನ್ಯೂ ಆಗ್ತಾ ಇದೆ.
ಸ್ನೇಹಿತರೆ, ಇವತ್ತು ಈ ಕೋರ್ಟ್ ಮುಂಭಾಗದಲ್ಲಿ ಕ್ಯಾಂಡಲ್ ಲೈಟ್ ಹಿಡಿದು ಎಲ್ಲ ವಿದ್ಯಾರ್ಥಿಗಳು ಹಾಗೂ ಹಲವಾರು ಹೋರಾಟಗಾರರು, ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ, ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಈ ತರ ಒಂದು ಚಳುವಳಿನ ನಡೆಸ್ತಾ ಇದ್ದಾರೆ. ಇಲ್ಲಿ ಇವತ್ತು ಹಲವಾರು ಬಾರಿ ಇಂಥ ಹೋರಾಟಗಳ ಅಲೆ ಬೆಳೀತಾ ಇರುತ್ತೆ. ಆದ್ರೆ ಇದು ಯಾವತ್ತು ಕನ್ಕ್ಲೂಡ್ ಆಗುತ್ತೆ ಅಂದ್ರೆ ಜನ ನಾವೆಲ್ಲ ಒಗ್ಗಟ್ಟಾಗಿ ಪ್ರಶ್ನೆ ಮಾಡಿದಾಗ. ನಾನು ಉಗ್ರ ನರಸಿಂಹೇಗೌಡರಿಗಾಗ್ಲಿ, ಸೀಮಾ ಮೇಡಮ್ ಅವ್ರಿಗಾಗ್ಲಿ ನಾನು ಕೇಳುವಾಗ ಕೂಡ ಅವರು ಕೂಡ ಇದನ್ನೇ ಹೇಳಿದ್ದಾರೆ. ಇಲ್ಲಿ ನಮಗನ್ಸೋದೇನಂದ್ರೆ ಜನಗಳ ಒಂದು ಸಂಘಟಿತ ಹೋರಾಟ ಇವತ್ತು ಬೇಕಾಗಿದೆ. ಯಾವುದೇ ರಾಜಕೀಯ ವ್ಯಕ್ತಿಗಳು ಕೂಡ ಇದನ್ನ ಪರಿಹರಿಸೋದ್ರಲ್ಲಿ ಯಾರಿಗೂ ಆಸಕ್ತಿ ಇಲ್ಲ ಅನ್ನೋದು ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ಏನ್ ಬೇಕು ಅಂದ್ರೆ ಜನರ ಒಗ್ಗಟ್ಟಾಗಿರೋ ಚಳುವಳಿ, ಪ್ರಶ್ನೆ ಪದೇ ಪದೇ ಮಾಡಿದಾಗ ಇದು ನಮ್ಮ ಸುತ್ತಮುತ್ತ ನಡೆಯೋದಕ್ಕಾಗಲ್ಲ. ಈ ತರದೊಂದು ಚಳುವಳಿಗಳು ಬೆಳೀತಾ ಈ ತರ ಒಂದು ಅಂತಿಮವಾಗಿ ಅನ್ಯಾಯದ ವಿರುದ್ಧ ಹೋರಾಟ ಒಂದು ಗುರಿ ಮುಟ್ಲಿ ಅಂತ ಆಶಿಸ್ತಾ ಇವತ್ತಿನ ಈ ಲೈವ್ ಕಾರ್ಯಕ್ರಮನ ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಮೈಸೂರು ಧ್ವನಿಯನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಈ ಲಿಂಕ್ಗಳನ್ನ ಶೇರ್ ಮಾಡಿ ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ಲೈವ್ ಕಾರ್ಯಕ್ರಮನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.